ನೋಡಿ, ಒಳ್ಳೆ ರೇಟ್ ಐತೆ, ಚೆನ್ನಾಗೈತೆ ರೇಟ.
ಫ್ರೆಂಡ್ಸ್, ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ.
ಶುಂಠಿ ತಗೊಳ್ಳೋರು ಯಾರಾದರೂ ಬನ್ನಿ, ನಾನು ಮಾರ್ಕೆಟಲ್ಲಿ ಕೊಡಿಸ್ತೀನಿ. ರೇಟ್ ನೋಡಿ, ಒಳ್ಳೆ ಚೆನ್ನಾಗೈತಿ ರೇಟ. ಇಂದಿನ ಮಾರುಕಟ್ಟೆಯಲ್ಲಿ ಶುಂಠಿ ಬೆಲೆ ನೋಡೋದಾದರೆ ಇಷ್ಟೊಂದು ರೇಟ್ ಐತಿ ಇವತ್ತು.
ಈ ವಿಡಿಯೋ ಪೂರ್ತಿ ನೋಡಿ, ಏನಾಯ್ತು ಇವತ್ತಿನ ಬೆಲೆ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದ್ದರೆ ದಿನನಿತ್ಯ ಶುಂಠಿ, ಈರುಳ್ಳಿ ಎಲ್ಲ ವಿಡಿಯೋಗಳು ತಮ್ಮೆಲ್ಲರಿಗೂ ಶೇರ್ ಆಗ್ತಾ ಇರ್ತಾವೆ.
ನೀವು ನೋಡ್ತಾ ಇರೋ.
ತಡವೇಕೆ ನೋಡೋಣ ಬನ್ನಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಎರಡು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು yashwantpur ಮಾರುಕಟ್ಟೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎರಡು ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ, ಟಾಪ್ ರೇಟ್ ನೋಡೋದಾದರೆ ಮೂರು ಸಾವಿರ ರೂಪಾಯಿ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಶುಂಠಿಗೆ ಮೂರು ಸಾವಿರ ರೂಪಾಯಿ ಟಾಪ್ ರೇಟ್. ಇಂದಿನ ಸೋಮವಾರ ದಿನ ಟೆಂಡರ್ ಆಗಿರುವ ರೇಟ್ ನೋಡೋದಾದರೆ, ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಜಿಂಜರ್ ರೇಟ್ ಏನು ಮಾಡೋಕ್ಕಾಗಲ್ಲ, ರೇಟು ಜಾಸ್ತಿನೂ ಆಗ್ತಾಯಿಲ್ಲ, ಕಮ್ಮಿನೂ ಆಗ್ತಾಯಿಲ್ಲ. ಅದನ್ನೇ ನೂರು ರೂಪಾಯಿ, ಇನ್ನೂರು ರೂಪಾಯಿ, ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗ್ತಾಯಿದೆ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಎರಡು ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡ್ತಾ ಇರುವಂಥ ಶುಂಠಿಗೆ ಎರಡು ಸಾವಿರದ ಐದುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ yashwantpur ಮಾರುಕಟ್ಟೆ ಶುಂಠಿ ಬೆಲೆ. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. Ginger rate ರೆಗೋಡಿ ಜಿಂಜರ್ ನೋಡೋದಾದರೆ ಅರವತ್ತು ಕೆ ಜಿಗೆ ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿಯಿಂದ ಒಂದು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ತನಕ ಇದೆ. ಮತ್ತು ಒಂದು ಕ್ವಿಂಟಲ್ಗೆ ನೋಡೋದಾದರೆ ಎರಡು ಸಾವಿರದ ಏಳ್ನೂರು ರೂಪಾಯಿಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕ ಇದೆ ರೆಗೋಡಿ ಜಿಂಜರಿ. ಮತ್ತು ಹಿಮಾಚಲ ಜಿಂಜರಿ ನೋಡೋದಾದರೆ ಒಂದು ಸಾವಿರದ ಒಂಬೈನೂರ ರೂಪಾಯಿದಿಂದ ಎರಡು ಸಾವಿರದ ಐವತ್ತು ರೂಪಾಯಿ ತನಕ ಇದೆ ಹಿಮಾಚಲ ಜಿಂಜರಿ ಅರವತ್ತು ಕೆ ಜಿಗೆ. ಮತ್ತು ಒಂದು ಕ್ವಿಂಟಲ್ ನೋಡೋದಾದರೆ ಎರಡು ಸಾವಿರದ ಏಳ್ನೂರು ರೂಪಾಯಿಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ ಶಿವಮೊಗ್ಗ ಜಿಂಜರ್ ರೇಟ್ ಇಂದಿನ. ಮೈಸೂರು ಬಂಡಿಪಾಳ್ಯ ನೋಡೋದಾದರೆ ಅರವತ್ತು ಕೆ ಜಿಗೆ ಒಂದು ಸಾವಿರದ ಆರುನೂರು ರೂಪಾಯಿಯಿಂದ ಒಂದು ಸಾವಿರದ ಎಂಟುನೂರ ಐವತ್ತು, ಒಂದು ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ. ಒಂದು ಕ್ವಿಂಟಲ್ಗೆ ನೋಡೋದಾದರೆ ಎರಡು ಸಾವಿರದ ಐದುನೂರರಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕ ಇದೆ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.